Hi guys, welcome back to my YouTube channel Akhilesh U Shetty. ವಿಷಯ ಏನಪ್ಪ ಅಂದರೆ, ದಿವಿನ್ ಹಿಂದೂ ಇವ್ರ ಕಡೆಯಿಂದ ಒಂದು ಪ್ರಾಡಕ್ಟನ್ನು ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಯಾವ ಪ್ರಾಡಕ್ಟ್ ಅಂದರೆ, ಮೊದಲನೇದಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಸ್ ಗೈಸ್, ನಾನು ದಿವಿನ್ ಹಿಂದೂ ಇವ್ರ ಕಡೆಯಿಂದ ನಾನೊಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ದೀನಿ. ಯಾವ ಪ್ರಾಡಕ್ಟ್ ಅಂದರೆ ಕರುಂಗಾಮಾಲ. ಕರುಂಗಾಲಿ ಮಾಲವನ್ನು ನಾನು Flipkart ಕಡೆಯಿಂದ ನಾನು ಪರ್ಚೇಸ್ ಮಾಡಿದ್ದೀನಿ. ಹೇಗಿರುತ್ತೆ ಅಂದರೆ ಅದರ ಬೆನಿಫಿಟ್ ಆ್ಯಂಡ್ ಮತ್ತು ಅದರ ಪ್ರೈಸ್ ಬಂದುಬಿಟ್ಟು ಎಷ್ಟಿರುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಸೊ ಪ್ರಾಡಕ್ಟ್ನ ಬಗ್ಗೆ ನಾನು ಡೀಟೇಲ್ಸ್ ಎಲ್ಲ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಎಸ್ ಗೈಸ್, ಈ ಕರುಂಗಾಲಿ ಮಾಲೆಯನ್ನು ಇತರೆ ಸೆಲೆಬ್ರಿಟಿಗಳು ಧರಿಸಿರ್ತಾರಂತೆ. ಹಾಗೂ ಈ ಕರುಂಗಾಲಿ ಮಾಲೆ ನೆಗೆಟಿವ್ ಎನರ್ಜಿಯನ್ನು ಅಥವಾ ಕೆಟ್ಟ ದೃಷ್ಟಿಯನ್ನು ತಡೆಗಟ್ಟುತ್ತದೆ. ಈ ಕರುಂಗಾಲಿ ಮಾಲೆ ಪಾಸಿಟಿವ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತದೆ. ಹಾಗೆ ಈ ಕರುಂಗಾಲಿ ಮಾಲೆಯನ್ನು ಕರುಂಗಾಲಿ ಮರದಿಂದ ತಯಾರಿಸಿರುತ್ತಾರೆ. ಇದಕ್ಕೆ ಹತ್ತು ಸಾವಿರ ವರ್ಷದ ಇತಿಹಾಸ ಇರುತ್ತದೆ. ಹಾಗೂ ಇದನ್ನು ಧರಿಸುವುದರಿಂದ ಮನಸ್ಸಿಗೆ ನೆಮ್ಮದಿ ಹಾಗೂ ಶಾಂತಿಯನ್ನು ದೊರಕುತ್ತದೆ. ಇದನ್ನು ಯಾರು ಬೇಕಾದರೂ ಧರಿಸಬಹುದು, ಗಂಡು ಆಗಲಿ ಹೆಣ್ಣು ಆಗಲಿ ಯಾರು ಇದನ್ನು ಧರಿಸಬಹುದು. ಅದೇ ರೀತಿ ಅನೇಕ ಡೂಪ್ಲಿಕೇಟ್ ಕರುಂಗಾಲಿ ಮಾಲೆ ಇರುತ್ತದೆ. ಜಾಗೃತರಾಗಿ ಅವರ ಕ್ರೆಡಿಟ್ ಕಾರ್ಡ್ಗಳನ್ನು ನೀವು ಚೆಕ್ ಮಾಡಿಕೊಳ್ಳಿ. ನಿಮಗೆ ಈ ಪ್ರಾಡಕ್ಟ್ ಬೇಕಿದ್ದರೆ ಅವರ ವೆಬ್ಸೈಟ್ಗೆ ಹೋಗಿ ನಿಮಗೆ ಪರ್ಚೇಸ್ ಮಾಡ್ಬೋದು, ಇಲ್ಲಾಂದರೆ Flipkart ಕಡೆಯಿಂದ ನಿಮಗೆ ಪರ್ಚೇಸ್ ಮಾಡ್ಬೋದು. ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಡಿಫ್ರೆನ್ಸ್ ಇರುತ್ತೆ Flipkartನಿಂದ. Flipkartನಿಂದ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಎಸ್ ಗೈಸ್, ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈಗಲೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.